ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಟಿ ಇ ಟಿಗೆ ಸಂಬಂಧಪಟ್ಟ ಹಾಗೆ ತುಂಬ ಜನ ಕೇಳ್ತಾ ಇದ್ರಿ ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ಸಿಲೆಬಸ್ ಬಗ್ಗೆ ಹೇಳಿ ಅಂತ. ಸೊ ಹಾಗಾಗಿ ನೋಟಿಫಿಕೇಷನಲ್ಲಿ ನಾವು ನೋಡಿದಾಗ ಅಲ್ಲಿ ಸೈನ್ಸು ಮ್ಯಾಥ್ಸು ಸಿಲೆಬಸ್ ಕೊಟ್ಟಿದ್ದಾರೆ, ಬಟ್ ಅದು ಕಂಪ್ಲೀಟಾಗಿ ಇಂಗ್ಲೀಷ್ ಮೀಡಿಯಮ್ ಸಿಲೆಬಸ್ ಆಗಿದೆ. ಆ್ಯಂಡ್ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ, ಅಂದರೆ ಕನ್ನಡದಲ್ಲಿ ಸಿಲೆಬಸ್ ಇಲ್ವಲ್ಲ ಅಂತ. ಸೊ ಹಾಗಾಗಿ ಅದನ್ನು ನಾನು ಇವತ್ತು ಇಂಗ್ಲೀಷ್ ಆ್ಯಂಡ್ ಕನ್ನಡ ಎರಡೂ ಭಾಷೆಗಳಲ್ಲಿ ಹೇಳುವಂತಹ ಪ್ರಯತ್ನ ಮಾಡ್ತಾಯಿದ್ದೀನಿ. ಅಂದರೆ ಟಿ ಇ ಟಿ ಪೇಪರ್ ಒನ್ಗೆ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗೆ ಯಾವ ರೀತಿ ಸಿಲೆಬಸ್ ಇದೆ, ಎಷ್ಟನೇ ಕ್ಲಾಸ್ ತನಕ ನಾವು ಎಲ್ಲ ಸಿಲೆಬಸ್ಗಳನ್ನ ಕವರ್ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸೊ ಇವಾಗ ಮುಂಚೆ ಎಲ್ಲ ಹೇಗಿತ್ತಂತ ಹೇಳಿದ್ರೆ, ಪೇಪರ್ ಒನ್ ಅಂತ ಬಂದಾಗ ಪರಿಸರ ಅಧ್ಯಯನ ಆಗಿರ್ಬೋದು, ಪರಿಸರ ಅಧ್ಯಯನ ಸೊ ಒನ್ ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆವೆಂತ್ ಆರ್ ಏಯ್ತ್ ಸ್ಟ್ಯಾಂಡರ್ಡ್ ತನಕ ಕವರ್ ಮಾಡ್ಬೋದು ಅಂತ ಹೇಳ್ತಾ ಇದ್ರು. ಬಟ್ ಇವಾಗ ಅಫಿಷಿಯಲ್ ನೋಟಿಫಿಕೇಷನಲ್ಲೇ ಇದೆ, ಫ ಪೇಪರ್ ಒನ್ ಯಾರು ಬರಿತಾ ಇದ್ದೀರಾ, ಅದರಲ್ಲೂ ವಿಜ್ಞಾನ ಅಥವಾ ಪರಿಸರ ಅಧ್ಯಯನ ಇ ವಿ ಎಸ್ ಅಂತ ಏನಿದೆ ಅಲ್ಲ, ಸೊ ಅದನ್ನು ನಾವು ಒನ್ ಟು ಟೆಂತ್ ಸ್ಟ್ಯಾಂಡರ್ಡ್ ತನಕನೂ ಕೂಡ ಕವರ್ ಮಾಡಬೇಕು ಅಂತ ಸಿಲೆಬಸ್ ಅವ್ರು ಕೊಟ್ಟಿದ್ದಾರೆ. ಅದು ಕಂಪ್ಲೀಟಾಗಿ ಇಂಗ್ಲೀಷಲ್ಲಿ ಇರೋದ್ರಿಂದ ಅದನ್ನು ನಾವೇನು ಮಾಡಬೇಕು, ಕನ್ನಡಕ್ಕೆ ಕನ್ವರ್ಟ್ ಮಾಡಿಕೊಂಡು ಕನ್ನಡ ಮೀಡಿಯಮ್ನ ಟೆಕ್ಸ್ಟ್ ಬುಕ್ಸ್ಗಳನ್ನು ನಾವು ಇ ವಿ ಎಸ್ಗೆ ಅಂದರೆ ವಿಜ್ಞಾನಕ್ಕೆ ಓದ್ಕೊಳ್ಬೇಕಾಗತ್ತೆ. ಸೊ ಒನ್ ಟು ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಪಾಠ ಮಾಡೋರು ಕೂಡ ಒಂದೇ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯ ಇ ವಿ ಎಸ್ ಅಂದರೆ ವಿಜ್ಞಾನ ಟೆಕ್ಸ್ಟ್ ಬುಕ್ಸ್ಗಳನ್ನು ಓದ್ಕೋಬೇಕಾಗತ್ತೆ. ಮತ್ತು ಪೇಪರ್ ಟೂಗೆ ಏನು ಮಾಡಬೇಕು, ಅವರು ಯಾವುದನ್ನು ಓದ್ಕೋಬೇಕು ಅಂತ ಹೇಳಿದ್ರೆ ಆರನೇ ಕ್ಲಾಸಿಂದ ಅಪ್ ಟು ಟ್ವೆಲ್ತ್ ಸ್ಟ್ಯಾಂಡರ್ಡ್ ತನಕ ಅಂದರೆ ಪಿ ಯು ಸಿ ತನಕ ಇರುವಂತಹ ಎಲ್ಲ ಕೆಮಿಸ್ಟ್ರಿ ಆಗಿರ್ಬೋದು, ಆಮೇಲೆ ಬಯೋಲಜಿ ಆಗಿರ್ಬೋದು, ಸೊ ಇದೆಲ್ಲವನ್ನು ಕೂಡ ನೀವು ಕವರ್ ಮಾಡ್ಕೋಬೇಕಾಗುತ್ತೆ ಸಿಕ್ಸ್ತ್ ಸ್ಟ್ಯಾಂಡರ್ಡಿಂದ ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ಪೇಪರ್ ಟೂ ಬರೆಯೋರು. ಯಾಕಂದರೆ ಸಿಲೆಬಸ್ಗಳು ಕೂಡ ಚೇಂಜ್ ಆಗಿದ್ದಾವೆ. ಸೊ ಆಮೇಲೆ ವೆಯ್ಟೇಜ್ ಕೂಡ ಜಾಸ್ತಿ ಇದೆ. ಲಾಸ್ಟ್ ಇಯರ್ ಕ್ವೆಶನ್ ಪೇಪರೇ ತುಂಬ ಅಂದರೆ ತುಂಬ ಡಿಫಿಕಲ್ಟ್ ಆಗಿತ್ತು. ಸೊ ಈ ವರ್ಷದ್ದು ಇನ್ನೂ ಕೂಡ ಡಿಫಿಕಲ್ಟ್ ಆಗಿ ಕೊಡ್ತಾರೆ. ಸೊ ಯಾಕಂದರೆ ನಾವು ಅಲ್ಲಿ ಸಿಲೆಬಸ್ನ ನೋಡಿದಾಗ್ಲೇ ಕೆಲವ್ರಿಗೆ ನಮಗೇನೆ ಭಯ ಆಗುತ್ತೆ, ಇಷ್ಟೊಂದೆಲ್ಲ ಓದ್ಕೋಬೇಕಾ? Because previous ಇಯರ್ದೆಲ್ಲ ನೋಡಿದಾಗ ಸ್ವಲ್ಪ ಕಡಿಮೆ ಇತ್ತು. ನಾವು ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ ತನಕ ಓದ್ಕೊಂಡಿದ್ರು ಕೂಡ ನಡೀತಾ ಇತ್ತು ಪರಿಸರ ಅಧ್ಯಯನ ಅಂತ. ಸೊ ಇವಾಗ ಸೈನ್ಸು ಕೂಡ ನಾವು ಇನ್ಕ್ಲೂಡ್ ಮಾಡ್ಕೋಬೇಕಾಗುತ್ತೆ ಟೆಂತ್ ಸ್ಟ್ಯಾಂಡರ್ಡ್ ತನಕ. ಸೊ ಸ್ವಲ್ಪ ನಾವು ವರ್ಕ್ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಇವಾಗ ಮ್ಯಾಥಮೆಟಿಕ್ಸ್ ಪೇಪರ್ ಒನ್ ಅಂತ ಬಂದಾಗ ನಾವು ಏನೇನೆಲ್ಲ ಓದ್ಕೋಬೇಕು, ಫಸ್ಟು ನಾನು ಇಂಗ್ಲೀಷ್ ಮೀಡಿಯಮ್ದು ಹೇಳಿ ಮತ್ತು ನಾನು ಕನ್ನಡ ಮೀಡಿಯಮ್ದು ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಇವಾಗ ನೋಡ್ಬೋದು ಇಲ್ಲಿ paper one math mathematics syllabus ಅಂತ ಇದೆ. ಸೊ ಫಸ್ಟಿಗೆ ನಮಗೆ ನಂಬರ್ ಸಿಸ್ಟಮ್ ಬರುತ್ತೆ ಆ್ಯಂಡ್ ಫ್ರ್ಯಾಕ್ಷನ್ಸ್ ಆ್ಯಂಡ್ ಡೆಸಿಮಲ್ಸ್ ಬರುತ್ತೆ. ಅದರಲ್ಲಿ ಟೈಪ್ಸ್ ಆಗಿರ್ಬೋದು, ಬೇಸಿಕ್ ಆಪ್ರೇಷನ್ಸ್ ಆಗಿರ್ಬೋದು, ಅದೆಲ್ಲ ಬರುತ್ತೆ. And next square and square roots ಬರುತ್ತೆ, ಕ್ಯೂಬ್ ಆಗಿರ್ಬೋದು ಆ್ಯಂಡ್ ಕ್ಯೂಬ್ ರೂಟ್ಸ್, ಇದೆಲ್ಲವೂ ಕೂಡ ಥರ್ಡ್ ಲೆಸನಲ್ಲಿ ಬರುತ್ತೆ. ಆ್ಯಂಡ್ ನೆಕ್ಸ್ಟು ನಾಲ್ಕನೇದು ಡೇಟಾ ಹೋಲ್ಡಿಂಗ್, ಅದರ ಒಂದು ಟೈಪ್ ಆಗಿರ್ಬೋದು, ಮೆಷರ್ಸ್ ಆಫ್ ಸೆಂಟ್ರಲ್ ಟೆಂಡೆನ್ಸಿ ಆಗಿರ್ಬೋದು. ಸೊ ಇದನ್ನು ನಾವು ಓದ್ಕೋಬೇಕು. And next ratio and proportion ratio ಸೊ ಅನುಪಾತ ಮತ್ತು ಸಮಾನುಪಾತ ಅಂತ ಕನ್ನಡದಲ್ಲಿ. ಆ್ಯಂಡ್ ನೆಕ್ಸ್ಟು ಕಂಪೇರಿಂಗ್ ಕ್ವಾಂಟಿಟೀಸ್ ಆಗಿರ್ಬೋದು, ಆಜಿಬ್ರಾ ಆಗಿರ್ಬೋದು, ಬೇಸಿಕ್ಸ್ ಆಫ್ ಆಜಿಬ್ರಾ, ಐಡೆಂಟಿಟೀಸ್ ಇದೆಲ್ಲ ಬರುತ್ತೆ ಆಜಿಬ್ರಾದಲ್ಲಿ. ಆ್ಯಂಡ್ ನೆಕ್ಸ್ಟು ಈಕ್ವೇಷನ್ಸ್ ಆಗಿರ್ಬೋದು, ಹಾಗೆಯೇ ಎಕ್ಸ್ಪೋನೆಂಟ್ಸ್ ಆ್ಯಂಡ್ ಪವರ್ಸ್ ಆಗಿರ್ಬೋದು, ಫ್ಯಾಕ್ಟರ್ಸ್ ಆ್ಯಂಡ್ ಫ್ಯಾಕ್ಟರೈಸೇಷನ್ಸ್ ಆಗಿರ್ಬೋದು, ಜೊತೆಗೆ ಪಾಲಿನಾಮಿಯಲ್ಸ್ ಆಗಿರ್ಬೋದು, ಅದರ ಒಂದು ಟೈಪ್ಸ್ ಆಗಿರ್ಬೋದು, ವ್ಯಾಲ್ಯೂ ಆಫ್ ಪಾಲಿನಾಮಿಯಲ್ ಆಗಿರ್ಬೋದು, ಝೀರೋಸ್ ಆಫ್ ಪಾಲಿನಾಮಿಯಲ್ ಆಗಿರ್ಬೋದು, ಫ್ಯಾಕ್ಟರ್ಸ್ ಥಿಯೋರಮ್ಸ್ ಆಗಿರ್ಬೋದು. ಸೊ ಇದೆಲ್ಲವೂ ಕೂಡ ಮ್ಯಾಥ್ಸಲ್ಲಿ ಬರುವಂಥದ್ದು. And introduction of Euclid geometry ಮತ್ತು ಲೈನ್ಸ್ ಆ್ಯಂಡ್ ಆ್ಯಂಗಲ್ಸ್ ಆಗಿರ್ಬೋದು, ಟ್ರಯಾಂಗಲ್ಸ್ ಆಗಿರ್ಬೋದು, ಅದರ ಒಂದು ಕಾನ್ಸೆಪ್ಟು, ಆಮೇಲೆ quadrilaterals concept, types of quadrilaterals ಆಗಿರ್ಬೋದು and their properties, area and perimeter, theorems related to quadrilateral and its types. ಇದು ಇದನ್ನು ಈ ಒಂದು ಲೆಸನಲ್ಲಿ ಕವರ್ ಮಾಡ್ಕೋಬೇಕಾಗುತ್ತೆ. ಸರ್ಕಲ್ಸ್ ಬಗ್ಗೆ ಆಗಿರ್ಬೋದು, ಕನ್ಸ್ಟ್ರಕ್ಷನ್ಸ್ ಬಗ್ಗೆ ಆಗಿರ್ಬೋದು, ವಿಜುವಲೈಸಿಂಗ್ ಮತ್ತು ಸಾಲಿಡ್ ಶೇಪ್ಸ್ ಆಗಿರ್ಬೋದು, ಹಾಗೆಯೇ ಪ್ರಾಬಬಿಲಿಟಿ ಆಗಿರ್ಬೋದು. ಸೊ ಇದಿಷ್ಟು ಏನು ಮ್ಯಾಥಮೆಟಿಕ್ಸ್ಗೆ ಅಂದರೆ ಒಂದನೇ ಕ್ಲಾಸಿಂದ ಐದನೇ ತರಗತಿ ತನಕ ನೀವೇನು ಬೋಧನೆ ಮಾಡ್ತೀರಾ ಟೀಚರ್ಸು, ಅವರಿಗೆ ಇರುವಂತಹ ಒಂದು T E T paper one ಏನಿದೆ ಆ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಮ್ಯಾಥಮೆಟಿಕ್ಸ್ನ ಇಂಗ್ಲೀಷ್ ಮೀಡಿಯಮ್ನ ಸಿಲೆಬಸ್ ಇದು. ಆ್ಯಂಡ್ ಕನ್ನಡ ಮೀಡಿಯಮ್ ಸಿಲೆಬಸ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಅಂದರೆ ಸೇಮ್ ಇದೇ ಇರುತ್ತೆ. ಸೊ ಕನ್ನಡ ಮೀಡಿಯಮ್ ನಾವು ಬರ್ಕೋಬೇಕು, ಕನ್ನಡ ಮೀಡಿಯಮ್ ಸಿಲೆಬಸ್ ಸಿಗ್ತಿಲ್ಲ ಅಂತಂದರೆ ಅವ್ರಿಗೂ ಕೂಡ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಸೊ ಕನ್ನಡದಲ್ಲಿ ಮೊದಲನೇ ಲೆಸನ್ ಬಂದ್ಬಿಟ್ಟು ಇಲ್ಲಿ ಸಂಖ್ಯೆಗಳು ಅಂತ ಇದೆ. ಸಂಖ್ಯೆಗಳಾಗಿರ್ಬೋದು, ವರ್ಗಮೂಲಗಳು ಮತ್ತು ಘನಮೂಲಗಳಾಗಿರ್ಬೋದು, ಭಿನ್ನರಾಶಿಗಳು, ದಶಮಾಂಶಗಳು ಮತ್ತು ಶೇಕಡಾ ಕ್ರಮ ಆಗಿರ್ಬೋದು, ದೈನಂದಿನ ಜೀವನದಲ್ಲಿ ಒಂದು ಗಣಿತ ಮತ್ತು ಅನುಪಾತ ಮತ್ತು ಸಮಾನುಪಾತ, ಗಣಗಳಾಗಿರ್ಬೋದು, ಶ್ರೇಣಿಗಳು, ಕ್ರಮಯೋಜನೆಗಳು ಮತ್ತು ವಿಕಲ್ಪಗಳು, ಸಂಖ್ಯಾಶಾಸ್ತ್ರ ಆಗಿರ್ಬೋದು, ಮಸ ಅ ಮತ್ತು ಲಸ ಅಗಳಾಗಿರಬಹುದು, ಬೀಜಗಣಿತ ಆಗಿರ್ಬೋದು, ರೇಖಾಗಣಿತದ ಬಗ್ಗೆ ಕೇಳ್ತಾರೆ. ಇನ್ನು ಕಾಲ ಮತ್ತು ದೂರದ ಬಗ್ಗೆ ಆಗಿರ್ಬೋದು, ದೋಣಿಗಳು ಮತ್ತು ಪ್ರವಾಹಗಳಾಗಿರಬಹುದು, ಬಹುಭುಜಾಕೃತಿಗಳಾಗಿರ್ಬೋದು, ಗಣಿತ ಬೋಧನಾ ಶಾಸ್ತ್ರ. ಸೊ ಇದಿಷ್ಟು ಏನು ನಿಮಗೆ ಕನ್ನಡ ಮೀಡಿಯಂ ಕನ್ನಡ ಮೀಡಿಯಮಲ್ಲಿ ಯಾರು ಪೇಪರ್ ಒನ್ ಬರೀತಾ ಇದ್ದೀರಾ ಗಣಿತಕ್ಕೆ ಸಂಬಂಧಪಟ್ಟ ಸಿಲೆಬಸ್ ಇದಾಗಿರುತ್ತೆ. ಮತ್ತು ಇ ವಿ ಎಸ್ ಏನು ಪರಿಸರ ಅಧ್ಯಯನ ಅಂತ ಬಂದಾಗ ಏನೇನೆಲ್ಲ ಸಿಲೆಬಸ್ ಇನ್ನೋದು ಇದೆ ಅನ್ನೋದನ್ನು ನೋಡೋದಾದರೆ, ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, for paper one science reference books C B S C, I C S C and state syllabus books for state syllabus books high school syllabus ಅಂತ ಇ ವಿ ಎಸ್ಗೆ ಅಂದರೆ ಎನ್ವಿರಾನ್ಮೆಂಟಲ್ ಸ್ಟಡೀಸ್ ಅಂತ ಬಂದಾಗ ನಾವೇನು ಮಾಡಬೇಕಾಗತ್ತೆ, ಮುಂಚೆ ಎಲ್ಲ ಒನ್ ಟು ಸೆವೆಂತ್ ತನಕ ಓದ್ಕೋತಾ ಇದ್ವಿ. ಸೊ ಇವಾಗ ಹೈಸ್ಕೂಲ್ ತನಕನೂ ಕೂಡ ಓದ್ಕೋಬೇಕಾಗತ್ತೆ. ಸೊ ಇಲ್ಲಿ ನೋಡಿ ಟೆಂತ್ ಸ್ಟ್ಯಾಂಡರ್ಡ್ದು ಸೈನ್ಸ್ ಕೊಟ್ಟಿದ್ದಾರೆ. ಮೊದಲನೇ ಲೆಸನ್ ಬಂದು ಕೆಮಿಕಲ್ ರಿಯಾಕ್ಷನ್ಸ್ ಆಗಿರ್ಬೋದು, ಎರಡನೇ ಲೆಸನ್ಸ್ ಬಂದು ಎರಡನೇ lesson acid bases and salts ಆಗಿರ್ಬೋದು, so metals and non metals ಆಗಿರ್ಬೋದು, ಕಾರ್ಬನ್ ಆ್ಯಂಡ್ it's compounds ಆಗಿರ್ಬೋದು. ಸೊ ಹತ್ತನೇ ತರಗತಿಯ ಒಂದು ಏನು ಸೈನ್ಸ್ಗೆ ಸಂಬಂಧಪಟ್ಟ part one, part two text ಬುಕ್ಸ್ಗಳನ್ನು ಕಂಪ್ಲೀಟಾಗಿ ಓದ್ಕೋಬೇಕಾಗುತ್ತೆ ಇ ವಿ ಎಸ್ಗೆ. ಸೊ ಹತ್ತನೇ ತರಗತಿದು ಆದ ನಂತರ ಇಲ್ಲಿ ಕೂಡ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಒಂಬತ್ತನೇ ತರಗತಿಯ ಒಂದು ಸೈನ್ಸ್ ಆಗಿರ್ಬೋದು, ಅದ್ರ ಜೊತೆಗೆ ಎಂಟನೇ ಕ್ಲಾಸಿನ ಒಂದು ಪ್ರೈಮರಿ ಸಿಲೆಬಸ್ಗಳನ್ನ ಕೂಡ ನೀವು ಕವರ್ ಮಾಡ್ಕೋಬೇಕಾಗುತ್ತೆ ಸಿಕ್ಸ್ತ್ ಟು ಏಯ್ತ್ ಎಂಟನೇ ಏಯ್ತ್ ಸ್ಟ್ಯಾಂಡರ್ಡ್ ತನಕ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಇದು ಸಿಕ್ಸ್ತ್ ಸ್ಟ್ಯಾಂಡರ್ಡ್ದು, ಸೆವೆಂತ್ ಸ್ಟ್ಯಾಂಡರ್ಡ್ದು ಮತ್ತು ಏಯ್ತ್ ಸ್ಟ್ಯಾಂಡರ್ಡ್ದು ಕೂಡ ಕೊಟ್ಟಿದ್ದಾರೆ. ಸೊ ಕಂಪ್ಲೀಟಾಗಿ ನಾವೇನು ಮಾಡಬೇಕಾಗುತ್ತೆ, ಪೇಪರ್ ಒನ್ಗೆ ನೋಡಿ ಇಲ್ಲಿ ಕ್ಲಾಸ್ ಏಯ್ಟ್ ಕ್ರಾಪ್ ಪ್ರೊಡಕ್ಷನ್ ಆಗಿರ್ಬೋದು, ಮೈಕ್ರೋ ಆರ್ಗ್ಯಾನಿಮ್ಸ್ ಆಗಿರ್ಬೋದು, ಜೊತೆಗೆ ನೋಡಿ ಇಲ್ಲಿ ಸೆಲ್ ಸ್ಟ್ರಕ್ಚರ್ ಆಗಿರ್ಬೋದು, ಸೊ ಫ್ರಿಕ್ಷನ್ಸ್ ಆಗಿರ್ಬೋದು, ವೇರಿಯಸ್ ಟೈಪ್ಸ್ ಆಫ್ ಸೌಂಡ್ಸ್ ಆಗಿರ್ಬೋದು. ಸೊ ಎಲ್ಲ ಲೆಸನನ್ನು ಕೂಡ ಇವರು ಕವರ್ ಮಾಡಿರೋವಂಥದ್ದು. ಸೊ ಇದು ಬಂದು ಪೇಪರ್ ಟೂಗೆ ಸಂಬಂಧಪಟ್ಟ ಹಾಗೆ ಅಪ್ ಟು ಟ್ವೆಲ್ತ್ ಸ್ಟ್ಯಾಂಡರ್ಡ್ ತನಕ ಓದ್ಕೋಬೇಕಾಗುತ್ತೆ. ಸೊ ನಾನು ಇವಾಗ ಹೇಳ್ತಾ ಇರೋದು paper one. So English medium students ಏನು ಮಾಡಬೇಕಾಗುತ್ತೆ, ಪೇಪರ್ ಒನ್ ಪರಿಸರ ಅಧ್ಯಯನ ಬರೆಯೋರು ಕಂಪ್ಲೀಟ್ ಆಗಿ ಹತ್ತನೇ ತರಗತಿಯ ತನಕ ಇರುವಂತಹ ಎಲ್ಲ ಸೈನ್ಸ್ ಟೆಕ್ಸ್ಟ್ ಬುಕ್ಸ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ಪಾರ್ಟ್ ಒನ್ ಪಾರ್ಟ್ ಟೂನ ನೀವು ಓದ್ಕೋಬೇಕಾಗುತ್ತೆ. ಸೊ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗಳಿಗೆ ಏನೇನು ಸಿಲೆಬಸ್ ಇದೆ ಅನ್ನೋದನ್ನ ನೋಡೋದಾದ್ರೆ, ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಏಯ್ತ್ ಸ್ಟ್ಯಾಂಡರ್ಡ್ ಎಂಟನೇ ತರಗತಿಯ ಭಾಗ ಒಂದು ಪರಿಸರ ಸಾರಿ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಆಗಿರಬಹುದು, ಸೂಕ್ಷ್ಮ ಜೀವಿಗಳು, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ, ದಹನ ಮತ್ತು ಜ್ವಾಲ, ಬಲ ಮತ್ತು ಒತ್ತಡ, ಘರ್ಷಣೆ. ಸೊ ಒಂಬತ್ತು ಲೆಸನ್ಸು ಭಾಗ ಒಂದು ಎಂಟನೇ ತರಗತಿಯ ವಿಜ್ಞಾನ ಪಠ್ಯಪುಸ್ತಕದ ಭಾಗ ಒಂದರಲ್ಲಿ ಬರ್ತಕ್ಕಂತಹ ಒಂಬತ್ತು ಏನು ಸಿಲೆಬಸ್ ಅನ್ನ ನೀವು ಕವರ್ ಮಾಡಬೇಕಾಗತ್ತೆ. ಅಂಡ್ ನೆಕ್ಸ್ಟು ಭಾಗ ಎರಡು ಅಂತ ಬಂದಾಗ ಸಸ್ಯಗಳು ಮತ್ತು ಪ್ರಾಣಿಗಳ ಸಂರಕ್ಷಣೆ, ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ, ಹದಿಹರೆಯಕ್ಕೆ ಪ್ರವೇಶ, ಶಬ್ದ, ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು, ಕೆಲವು ನೈಸರ್ಗಿಕ ವಿದ್ಯಮಾನಗಳು, ಬೆಳಕು. ಸೊ ಇದಿಷ್ಟು ಏನು ಪಾರ್ಟ್ ಟೂ ಅಲ್ಲಿ ಬರುವಂತಹ ಏನು ಲೆಸನ್ಸ್ ಆಗಿರುತ್ತೆ. ಸೊ ಎಂಟನೇ ತರಗತಿಯ part one and part two ಎರಡನ್ನ ಕೂಡ ನೀವೇನು ಮಾಡಬೇಕಾಗುತ್ತೆ, ಇ ವಿ ಎಸ್ಗೆ ಸ್ಟಡಿ ಮಾಡಬೇಕಾಗುತ್ತೆ, ಪರಿಸರ ಅಧ್ಯಯನ ಪೇಪರ್ ಒನ್ಗೆ ಸ್ಟಡಿ ಮಾಡಬೇಕಾಗುತ್ತೆ. ನೆಕ್ಸ್ಟು ಒಂಬತ್ತನೇ ತರಗತಿಯ ಒಂದು ವಿಜ್ಞಾನ ಅಂತ ಬಂದಾಗ ಮೊದಲನೇ ಲೆಸನ್ ಬಂದು ಅಲ್ಲಿ ನಮ್ಮ ಸುತ್ತಲಿನ ದ್ರವ್ಯಗಳು, ನಮ್ಮ ಸುತ್ತಲಿನ ದ್ರವ್ಯವು ಶುದ್ಧವೇ, ಹಾಗೆಯೇ ಜೀವದ ಮೂಲ ಘಟಕ, ಅಂಗಾಂಶಗಳು, ಚಲನೆ, ಬಲ ಮತ್ತು ಚಲನೆಯ ನಿಯಮಗಳು ಮತ್ತು ಬಲ ಮತ್ತು ಚಲನೆಯ ನಿಯಮಗಳು. ಸೊ ಎಂಟು ಲೆಸನ್ಸ್ ಇದೆ. ಆ್ಯಂಡ್ ನೆಕ್ಸ್ಟು ಭಾಗ ಎರಡು ಅಂತ ಬಂದಾಗ ಪರಮಾಣುಗಳು ಮತ್ತು ಅಣುಗಳಾಗಿರ್ಬೋದು, ಪರಮಾಣುವಿನ ರಚನೆ, ಗುರುತ್ವ, ಕೆಲಸ ಮತ್ತು ಶಕ್ತಿ, ಶಬ್ದ, ಆಹಾರ ಸಂಪನ್ಮೂಲಗಳಲ್ಲಿ ಸುಧಾರಣೆ. ಸೊ ಇದಿಷ್ಟು ಏನು ಒಂಬತ್ತನೇ ತರಗತಿಯ ನೈನ್ತ್ ಸ್ಟ್ಯಾಂಡರ್ಡ್ನ ಸೈನ್ಸ್ ಸಿಲೆಬಸ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಹತ್ತನೇ ತರಗತಿಯ ಒಂದು ಸೈನ್ಸ್ ಸಿಲೆಬಸ್ಗೆ ಸಂಬಂಧಪಟ್ಟ ಹಾಗೆ ಮೊದಲನೇದು ರಾಸಾಯನಿಕ ಪ್ರ ಪ್ರಕ್ರಿಯೆಗಳು ಪ್ರತಿಕ್ರಿಯೆಗಳು ಮತ್ತು ಸಮೀಕರಣ, ಅಧ್ಯಾಯ ಎರಡು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಮತ್ತು ಲವಣಗಳು, ಅಧ್ಯಾಯ ಮೂರು ಲೋಹಗಳು ಮತ್ತು ಲೋಹೇತರಗಳು, ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ನಾಲ್ಕನೇ ಒಂದು ಚಾಪ್ಟರ್, ಐದನೇ ಒಂದು ಚಾಪ್ಟರ್ ಬಂದು ಅಂಶಗಳ ಆವರ್ತಕ ವರ್ಗೀಕರಣ, ಅಧ್ಯಾಯ ಆರು ಜೀವನ ಪ್ರಕ್ರಿಯೆಗಳು, ಏಳನೇ ಒಂದು ಲೆಸನ್ ಬಂದು ನಿಯಂತ್ರಣ ಮತ್ತು ಸಮನ್ವಯ, ಹಾಗೇನೆ.
ಎಂಟನೇ ಒಂದು ಅಧ್ಯಾಯ ಜೀವಿಗಳು ಹೇಗೆ ಯಾವ ರೀತಿ ಸಂತಾನೋತ್ಪತ್ತಿ ಮಾಡ್ತವೆ ಅನ್ನೋದು, ಮತ್ತೆ ಅನುವಂಶಿಕತೆ ಮತ್ತೆ ವಿಕಸನ ಅದು ಒಂಬತ್ತನೇ ಒಂದು ಅಧ್ಯಾಯ. ಹತ್ತನೇ ಒಂದು ಅಧ್ಯಾಯ ಬಂದು ಬೆಳಕಿನ ಪ್ರತಿಫಲನ ಮತ್ತು ವಕ್ರೀಭವನ ಆಗಿರ್ಬೋದು. ಹಾಗೆಯೇ ಹನ್ನೊಂದನೇದು ಮಾನವನ ಕ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು, ಸೊ ಮಾನವನ ಒಂದು ದೇಹಕ್ಕೆ ಸಂಬಂಧಪಟ್ಟ ಹಾಗೆ. ಮತ್ತೆ ಹದ್ ಹನ್ನೆರಡನೇ ಒಂದು ಅಧ್ಯಾಯ ವಿದ್ಯುತ್, ಹದಿಮೂರನೇ ಅಧ್ಯಾಯ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು. ಆಮೇಲೆ ಹದಿನಾಲ್ಕನೇ ಒಂದು ಲೆಸನ್ ಬಂದು ಶಕ್ತಿಯ ಮೂಲಗಳು, ಅದೇ ಹದಿನೈದನೇ ಒಂದು ಲೆಸನ್ ಬಂದು ನಮ್ಮ ಪರಿಸರ, ಮತ್ತೆ ಹದಿನಾರನೇ ಒಂದು ಲೆಸನ್ ಬಂದು ನೈಸರ್ಗಿಕ ಸಂಪನ್ಮೂಲಗಳ ಸುಸ್ ಏನು ಸುಸ್ಥಿರ ನಿರ್ವಹಣೆ. ಸೊ ಇದಿಷ್ಟು ಏನು ಎಂಟನೇ ತರಗತಿ, ಒಂಬತ್ತೇ ಒಂಬತ್ತನೇ ತರಗತಿ ಮತ್ತು ಹತ್ತನೇ ತರಗತಿಗೆ ಸಂಬಂಧಪಟ್ಟ ಹಾಗೆ ಸೈನ್ಸ್ನ ಒಂದು ಸಿಲೆಬಸ್. ಸೊ ಈ ಸಿಲೆಬಸ್ ನೀವು ಇಷ್ಟು ಕವರ್ ಮಾಡಬೇಕಾಗುತ್ತೆ. ಅಪ್ ಟು ಟೆಂತ್ ಸ್ಟ್ಯಾಂಡರ್ಡ್ ತನಕ ನೀವು ಪೇಪರ್ ಒನ್ ಬರೆಯೋರು ಅಪ್ ಟು ಟೆಂತ್ ಸ್ಟ್ಯಾಂಡರ್ಡ್ ತನಕನೂ ಕೂಡ ನೀವು ಸೈನ್ಸ್ನ ಕವರ್ ಮಾಡಲೇಬೇಕಾಗುತ್ತೆ. ಆ್ಯಂಡ್ ಪೇಪರ್ ಟೂ ಏನು ಅಂತ ಕೇಳಿದ್ರೆ, ನೀವು ಪೇಪರ್ ಟೂ ಅವರು ಟ್ವೆಲ್ತ್ ಸ್ಟ್ಯಾಂಡರ್ಡ್ ತನಕ ಅಂದರೆ ಪಿ ಯು ಸಿಯ first P U C second P U ಸಿಗೆ ಇರ್ತಕ್ಕಂತಹ ಎಲ್ಲ ಸಿಲೆಬಸ್ನ ಕೂಡ ನೀವು ಕವರ್ ಮಾಡಿ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಇದಿಷ್ಟು ಏನು ನಿಮಗೆ T E T paper one and paper ಟೂಗೆ ಸಂಬಂಧಪಟ್ಟ ಹಾಗೆ ಏನು ಸಿಲೆಬಸ್ ಆಗಿತ್ತು. ಸೊ ಈ ಇದಕ್ಕೆ ಸಂಬಂಧಪಟ್ಟ ಹಾಗೆ ರೆಫರೆನ್ಸ್ ಬುಕ್ಸ್ನ ನೀವು ಕೇಳ್ತೀನಿ ಅಂತ ಹೇಳಿದ್ರೆ ನಾನು ಹೇಳೋದಿಷ್ಟೇ, ಬೇರೆ ಬೇರೆ ಆಥರ್ ಬರೆದಿರೋ ಬುಕ್ಸ್ ನಿಮ್ಮ ಒಂದು ರೆಫರೆನ್ಸ್ಗೆ ತೊಗೊಂಡ್ರು ಕೂಡ ಏನು ಟೆಕ್ಸ್ಟ್ ಬುಕ್ಸ್ಗಳನ್ನು ನೀವು ರೆಫರ್ ಮಾಡೋದ್ರಿಂದ ಎಲ್ಲನೂ ಕೂಡ ಅಲ್ಲೇ ಕವರ್ ಆಗಿ ಕವರ್ ಆಗಿರುತ್ತೆ. So N C R T book ಬುಕ್ಸ್ಗಳನ್ನ ತೊಗೊಳ್ಳಿ, ಅಲ್ಲೇ ಎಲ್ಲವೂ ಕೂಡ ಕವರ್ ಆಗಿರೋದ್ರಿಂದ ಅದು ಬೆಸ್ಟ್ ಬುಕ್ಸ್ ಅಂತ ನಾನು ಹೇಳ್ತೀನಿ. ಸೊ ಹಾಗಾಗಿ ಇದಿಷ್ಟು ಏನೋ ನಿಮ್ಮ ಒಂದು T E T paper one and paper ಟೂಗೆ ಸಂಬಂಧಪಟ್ಟ ಹಾಗೆ ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ನ ಒಂದು ಸಿಲೆಬಸ್. ಇದ್ರ ಬಗ್ಗೆ ನಿಮ್ಗೆ ಏನೇ ಒಂದು ಡೌಟ್ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.